Hi guys, good morning, welcome back to my YouTube channel. ನೋಡ್ರಿ, ನಾ ನೆಸಗ್ನಾಗ ಮೂರು ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ. ಯಾಕಪ್ಪ ಇವತ್ತಿನ ವಿಶೇಷ ಏನಂದ್ರೆ, ಇವತ್ತಿನ ದಿನ ನೋಡ್ರಿ ನವರಾತ್ರಿಯ ಮೊದಲನೇ ದಿನದ ವ್ಲಾಗ್ ಇದು. ಸೊ ನವರಾತ್ರಿ ಹಬ್ಬ ಚಾಲೂ ಆಯಿತು. ಹೆಣ್ಮಕ್ಳಿಗಂತೂ ಹಬ್ಬನೇ ಹಬ್ಬ ನೋಡ್ರಿ, ಇನ್ಮೇಲೆ ಒಂಬತ್ತು ದಿನ. ಸೊ ನೆಸಗ್ನಾಗ ಎದ್ದು ಜಲ್ದಿನ ನಾವು ಬನ್ನಿ ಗಿಡಕ್ಕೆ ಹೋಗ್ಬೇಕು ಪೂಜೆ ಮಾಡೋಕೆ. ಹಾಗಾಗಿ ನೋಡ್ರಿ ನಾನು ಎರಡು ಐವತ್ತೈದಕ್ಕೆ ಅದು ಎದ್ದಿರ್ತೀನಿ. ಈಗ ಆಲ್ರೆಡಿ ಮೂರು ಇಪ್ಪತ್ತಾಗೈತಿ, ಇದು ಹತ್ತು ನಿಮಿಷ ಮುಂದೆ ಐತ್ರಿ. ಸೊ ಮೂರು ಇಪ್ಪತ್ತದು ಆಗಿತ್ತು ಅಷ್ಟೊತ್ತಿಗೆ ನಾ ಈಗ ಹೊರಗಡೆ ಎರಡೂ ಕಡೆ ಕಸ ಹೊಡ್ಕೊಂಡು ಎಲ್ಲ ರಂಗೋಲಿದು ಹಾಕೀನಿ. ಈಗ ನೆಕ್ಸ್ಟ್ ಇಲ್ಲೆಲ್ಲ ಪರ್ಶಿ ಒರೆಸ್ಕೊಂಡು ಜಳಕ ಮಾಡಿ ಪೂಜೆ ಮಾಡ್ಬೇಕು ನೋಡ್ರಿ. ಪೂಜೆ ಇವತ್ತು ಒಂದೇ ದಿನ ಮಾಡೋದಿರ್ತದೆ, ಅಂದ್ರೆ ಘಟಸ್ಥಾಪನೆ ಇನ್ನೂ ಇರ್ತದೆ ಇವತ್ತು ನವರಾತ್ರಿ ಮೊದಲನೇ ದಿನ. ನಿನ್ನೆ ವ್ಲಾಗ ಇವತ್ತು ಹಾಕಾಕತ್ತೀನಿ ನಾನು. ಆ್ಯಕ್ಚುಲಿ ನಾ ಎರಡು ಮೂರು ವಿಡಿಯೋ ಅದಾವೆ ಬಾಗಲಕೋಟೆ ಒಳಗೆ ಇನ್ನೂ, ಬಟ್ ಅವನ್ನ ಅಲ್ಲೇ ಹೋಲ್ಡ್ ಮಾಡಿ ಇಟ್ಟೀನಿ. ಫಸ್ಟ್ ಇದು ನವರಾತ್ರಿದು ಹಾಕ್ಬೇಕಂತ. ಈಗ ಪೂಜೆ ಅದು ಮಾಡಿ ಆಮೇಲೆ ಸಿಗ್ತೀನಂತ. ಸೊ ಒಂದು ಸ್ವಲ್ಪ ಹೊತ್ತು ಎಲ್ಲ ಕೆಲಸ ಅದು ಮುಗ್ದಿಂದ ನೋಡ್ರಿ ಪೂಜೆ ಮಾಡಿಕೊಂಡೆ. ಪೂಜಾ ಇವತ್ತು ಒಂದೇ ದಿನ ನೋಡ್ರಿ, ಅಂದ್ರೆ ಘಟಸ್ಥಾಪನೆ ಮಾಡೋ ದಿನ ಅಷ್ಟೇ ಪೂಜೆ ಮಾಡ್ತಾರೆ. ನೆಕ್ಸ್ಟ್ ದಿನದಿಂದ ಘಟ್ಟ ಹಾಕಿರ್ತೀವಲ್ಲ, ಹಾಗಾಗಿ ಬರೀ ದೇವ್ರದು ಒಟ್ಟ ತೊಳೆದಿರಂಗಿಲ್ಲ, ಬರೀ ಹೂವು ಅದು ಏರಿಸಿ ದೀಪ ಹಚ್ಚೋದು ಅಷ್ಟೇ ಇರ್ತದೆ ನೋಡ್ರಿ. ನಮ್ಮ ಪೂಜಾ ಸಾಮಗ್ರಿಗಳೆಲ್ಲ ಏನೇನು ಅದಾವ ಅಂತೇಳಿ ಎರಡು ಉಡಿ ತೊಗೊಂಡೀನಿ. ಹೂವು, ಊದಿನ ಕಡ್ಡಿ, ದೇವ್ರಿಗೆ ನೈವೇದ್ಯ ತೋರ್ಸಾಕ ಸಕ್ರೆ, ನೀರು, ಕುಂಕುಮ, ಅರ್ಶಿನ, ಎರಡು ನಿಂಬೆಹಣ್ಣಿನ ದೀಪ, ತುಪ್ಪದ ಬತ್ತಿ. ಸೊ ಇಷ್ಟೆಲ್ಲ ಒಯ್ಬೇಕು ನೋಡ್ರಿ. ದೇವ್ರ ಗುಡಿಗೆ ಬನ್ನಿ ಗಿಡಕ್ಕೆ ಪೂಜೆ ಮಾಡಿ ಬರಬೇಕು. ಲಾಸ್ಟ್ ದಿನ ಉಡಿ ತುಂಬ್ತೀವಿ, ದಿನ ಎರಡೆರಡು ಉಡಿ ತುಂಬ್ತೀವಿ. ಸೊ ಇಷ್ಟೆಲ್ಲ ಮಾಡ್ತೀವಿ. ಆ್ಯಂಡ್ ಇವತ್ತಿನ ದಿನ ನೋಡ್ರಿ ವೈಟ್ ಕಲರ್ ಸ್ಯಾರಿ ಉಟ್ಕೊಂಡು ಹೊಂಟೀವಿ. ಬ್ರಹ್ಮಚಾರಿಣಿ ದೇವಿದು ಒಂದು ಸು ಇದು, ಹಾಗಾಗಿ ಎಲ್ಲರೂ ವೈಟ್ ಕಲರ್ ಸ್ಯಾರಿ ಹಾಕ್ಕೊಂಡು ಹೊಂಟೀವಿ. ಆ್ಯಂಡ್ ಅವತ್ತಿನ ದಿನ ಹೇಳ್ಬೇಕಂದ್ರೆ ನಿಮಗೆ ಫುಲ್ಲು ಜೋರು ಮಳೆ ಅಂದ್ರೆ ಮಳೆ ರೀ. ರಾತ್ರಿ ಬೆಳಗಾನ ಫುಲ್ಲು ಮಳೆ ಆಗೈತೆ ನಿನ್ನೆ. ನಮ್ಗೆ ಅದಕ್ಕೆ ಅದೇ ಅಂಜಿಕೆ ಆಗ್ತಿತ್ತು, ಮಳೆ ನಿಂದಿರ್ತದೋ ಇಲ್ಲೋ, ಗುಡಿ ಹೋಗೋದು ಕ್ಯಾನ್ಸಲ್ ಆಗ್ತೈತೇನೋ ಅಂತ ಅಂದ್ಕೊಂಡಿದ್ವಿ. ಬಟ್ ಕರೆಕ್ಟ್ ಟೈಮಿಗೆ ನಾಲ್ಕು ಗಂಟೆ ಅದು ಆಗಿದ್ದಿಲ್ಲಿನ, ಸೊ ಸ್ಟಾಪ್ ಆಗಿಬಿಡ್ತು ಮಳೆ. <laughs> ಖುಷಿ ಆಗ್ಬಿಟ್ಟಿವಿ ನಾವು ಫುಲ್ ಎಲ್ಲರೂ, ಎಲ್ಲಿ ದೇವ್ರಿಗೆ ಹೋಗೋದು ಮಿಸ್ ಆಗ್ತೈತೇನೋ ಅಂದ್ಕೊಳಕತ್ತಿದ್ವಿ. ನೋಡಿರಿ ಎಲ್ಲ ರೆಡಿ ಆಗ್ಯಾರ ನಮ್ಮ ಏರಿಯಾದವರು. ನಾವು ಟೋಟಲ್ ಇಲ್ಲಿಂದ ನಾಲ್ಕು ಜನ ಹೋಗ್ತೀವಿ. ನಾವು ನಮ್ಮ ಮನೆ ಕೆಳಗಿನವರು, ಆಮೇಲೆ ಇನ್ನು ಬಾಜು ಮನೆಯವರು ಇಬ್ಬರು, ನಾಲ್ಕು ಜನ ಹೋಗ್ತೀವಿ ಟೋಟಲ್. ಸೊ ಈಗ ಬನ್ನಿ ಗಿಡಕ್ಕೆ ಬಂದೀವಿ ನೋಡ್ರಿ. ಅಲ್ಲೇ ನಮ್ಮ ಬಿಜಾಪುರ ಒಳಗೆ ಶಂಕರ್ಲಿಂಗ ಗುಡಿ ಅಂತ ಐತಿ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತದೆ ನಮ್ಮ ಬಿಜಾಪುರದವ್ರಿಗೆ. ಸೊ ಶಂಕರ್ಲಿಂಗ ಗುಡಿ ಹಿಂದೆನೇ ಈ ಗಿಡ ಐತಿ. ಸೊ ಹೋದ ವರ್ಷವೂ ನಾನು ಇಲ್ಲೇ ಬಂದೀನಿ, ಈ ವರ್ಷವೂ ಇಲ್ಲೇ ಬಂದೀನಿ. ಗದ್ದಲ ಭಾಳ ಇರ್ತದೆ ರೀ, ಬಟ್ ಭಾಳ ಶ್ರೇಷ್ಠ ರೀ ಈ ಗಿಡ. ಎಲ್ಲರೂ ಪಾಳಿ ಹೆಚ್ಚು ಹೆಚ್ಚು ನಿಂತು ಇದೇ ಗಿಡಕ್ಕೆ ಬಂದು ಪೂಜೆ ಮಾಡಿ ಹೋಗ್ತಾರೆ, ಜಾಸ್ತಿ ಜನ ಅಂತ ಹೇಳ್ಬೋದು. ಈಗ ನಾ ಪೂಜೆ ಮಾಡಾಕತ್ತೀನಿ. ಮತ್ತು ಎದ್ದು ಎದ್ದಾನ ಹಿಡಿದು ನಾವು ಪೂಜೆ ಮುಗಿತನ ಒಟ್ಟು ಮಾತಾಡಲ್ಲ. ನಾ ಅಷ್ಟೇ ಅಲ್ಲ, ಇಲ್ಲಿ ಬರೋರು ಎಲ್ಲರೂ ಅಷ್ಟೇ ಮೌನ ವ್ರತದಾಗೆ ಬಂದು ಪೂಜೆ ಮುಗಿಸ್ಕೊಂಡು ಆಮೇಲೆ ಹೊರಗಡೆ ಹೋಗಿಂದನ ಮಾತಾಡ್ತಾರೆ. ಒಬ್ಬೊಬ್ಬರು ಮನೆಗೆ ಹೋದ್ಮೇಲೂ ಮಾತಾಡ್ತಾರೆ. ಬಟ್ ನಾವು ಇಲ್ಲಿ ಎಲ್ಲರೂ ಕೂಡಿರ್ತೀವಲ್ಲ, ಹಾಗಾಗಿ ಗುಡಿಗೆ ಅಂಬಾಭವಾನಿ ಗುಡಿಗೆ ಅದು ಹೋಗೋದಿರ್ತದೆ, ನಾವು ಎಲ್ಲರೂ ಮಾತಾಡ್ತೀವಿ ಪೂಜೆ ಮುಗ್ದಿಂದ. ಈಗ ಬಂದ ಕೂಡಲೇ ಗಿಡ ತೊಳೆದು ಕುಂಕುಮ ಅರ್ಶಿನ ಅದು ಹಚ್ಚಿ ಉಡಿ ತುಂಬಿ ಪೂಜೆ ಮಾಡಾಕತ್ತೀನಿ ರೀ. ಆಮೇಲೆ ನಿಂಬೆಹಣ್ಣಿನ ಆರತಿ ಬೆಳಗ್ಬೇಕು ದಿನ ಎರಡೆರಡು, ಲಾಸ್ಟ್ ಒಂಬತ್ತು ನಿಂಬೆಹಣ್ಣಿನ ದೀಪ ಬೆಳಗ್ತೀನಿ ದಿನ ಎರಡೆರಡು ಅಷ್ಟೇ.
ಮತ್ತು ದಾರ ಸುತ್ತೀವಿ ರೀ, ಅಲ್ಲಿ ಗಿಡಕ್ಕೆ ಸುತ್ತಾರ ನೋಡ್ಬೋದು ನೀವು. ನಮ್ಮ ಮನಸ್ಸೊಳಗಿರೋದು ಕೇಳ್ಕೊಂಡು ನಾವು ಐದು ಸುತ್ತ ದಾರ ಸುತ್ತಬೇಕು. ಸೊ ನಮ್ಗೆ ನಾವು ಅಂದ್ಕೊಂಡಿದ್ದು ನೆರವೇರಲಿ ಆದಷ್ಟು ಜಲ್ದಿ ಅಂಥೇಳಿ ಆ ಬನ್ನಿ ಮಹಾಕಾಳಿಗೆ ಬೇಡ್ಕೊಂಡು ನಾವು ಈ ಥರ ಪೂಜೆ ಮಾಡ್ತೀವಿ. ಬಟ್ ಮತ್ತು ಇನ್ನೊಂದು ಮೇನ್ ಏನಂದ್ರೆ ನಾವು ಬ್ರಾಹ್ಮಿ ಮುಹೂರ್ತದ ಒಳಗನ ಈ ಪೂಜೆ ಮುಗಿಸ್ಬಿಡ್ಬೇಕು ರೀ. ಐದು ಗಂಟೆ ಒಳಗನ, ನಾಲ್ಕು ನಾಲ್ಕೂವರೆಗೆ ಆಯ್ತಂದ್ರೆ ಇನ್ನೂ ಚಲೋ. ಐದು ಗಂಟೆ ಒಳಗೆ ನಾವು ಎನಿ ಕಂಡೀಷನ್ ಈ ಪೂಜೆ ಮುಗಿಸ್ಬೇಕು. ಬಟ್ ಆಗಲ್ಲ ಅಂದವರು ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಈಗ ಸ್ವಲ್ಪ ಲೇಟಾಗಿ ಬಂದು ಮಾಡ್ತಾರೆ ಮನ್ಯಾಗ ಪ್ರಾಬ್ಲಮ್ ಇದ್ದವರು. ಬಟ್ ಆಗ್ತಿದ್ದವರು ನೀವು ನಿಮ್ಮದೆಲ್ಲ ಇಷ್ಟಾರ್ಥ ನೆರವೇರ್ಬೇಕಂದ್ರೆ ನೀವು ಐದು ಗಂಟೆ ಒಳಗೆ ಪೂಜೆ ಮಾಡ್ಕೊಂಡು ಹೋಗ್ರಿ. ಹಾಗಾಗಿ ಇಲ್ಲಿ ಫುಲ್ ಗದ್ದಲಿರ್ತದೆ, ಅದೇ ಟೈಮಿಂಗ್ ಒಳಗನ ಭಾಳ ಗದ್ದಲಿರ್ತದೆ. ನಾವು ಅದಕ್ಕೆ ಜಲ್ದಿ ನಾಲ್ಕು ನಾಲ್ಕು ಗಂಟೆಗೆ ನಾವು ಮನೆ ಬಿಟ್ಟಿರ್ತೀವಿ ನೋಡಿರಿ. ನಾಲ್ಕು ಗಂಟೆಗೆ ಬಿಟ್ಟಿಲ್ಲಿ ನಾಲ್ಕು ಹದಿನೈದು ನಾಲ್ಕೂವರೆ ತನಕ ನಮ್ಮ ಪೂಜೆ ಮುಗಿದು ಬಿಟ್ಟಿರ್ತದೆ. ಸೊ ಈಗ ನಾನು ಪೂಜೆ ಮಾಡಿ ಬೆಳಗಾಕತ್ತೀನಿ. ನಾ ಪೂಜೆ ಮಾಡತ್ತಿದ್ದೆ, ನಮ್ಮ ಮನೆ ಬಾಜುದವ್ರು ಏನದಾರಲ್ಲ ಪಾಪ ಅವ್ರು ಮೊಬೈಲ್ ಹಿಡ್ಕೊಂಡಿದ್ರು. ಸೊ ಅವ್ರು ಅವ್ರು ವಿಡಿಯೋ ಮಾಡಿಕೊಟ್ಟಾರ ನನಗೆ. ನನಗೂ ಚಲೋ ಅನ್ನಿಸ್ತು ನೋಡಿರಿ. ಯಾಕಂದ್ರೆ ನಾ ಪೂಜೆ ಮಾಡ್ತಿರ್ತೀನಲ್ಲ ಆ ಟೈಮ್ ಒಳಗೆ ನಮ್ಗೆ ಏನೂ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ಅವರು ಮಾಡಿದ್ರು. ಸೊ thank you ಅವರಿಗೆ. ಆಮ್ಯಾಗ ಅವ್ರದ್ದು ಒಂದಿಷ್ಟು ವಿಡಿಯೋ ಕ್ಲಿಪ್ಪಿಂಗ್ ಅದು ಹಾಕಿರ್ತೀನಿ. ನೀವು ಯಾರೆಲ್ಲ ಈ ಗಿಡಕ್ಕೆ ಬಂದು ಹೋಗ್ತೀರ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನನ್ನ ಸಬ್ಸ್ಕ್ರೈಬರ್ಸು ಇಲ್ಲಿ ಸಿಕ್ಕಿರ್ತಾರೆ, ವರ್ಷ ಹೋದ ವರ್ಷ ಸಿಕ್ಕಿದ್ರು. ಸೊ ಮಾತಾಡಿಸ್ತಾರೆ ನನಗೆ ಕರೆದು, ವಿಡಿಯೋ ನೋಡ್ತಿರ್ತಾರಂತ. ಹಾಗಾಗಿ ನನಗೂ ಖುಷಿ ಆಗ್ತದೆ. ನಂದೆಲ್ಲ ಪೂಜೆ ಮುಗೀತು. ನೆಕ್ಸ್ಟ್ ನೋಡಿರಿ ನಮ್ಮ ನೇಬರ್ ನೇಬರ್ಸ್ ಎಲ್ಲ ಪೂಜೆ ಮಾಡತ್ತಾರೆ. ಆಮೇಲೆ ನಮ್ಮ ಜ್ಯೋತಿನೂ ಬಂದಿರ್ತಾಳ್ರಿ ನಮ್ಮ ನೆಗಣಿ. ಹೋದ ವರ್ಷವೂ ಶೇರ್ ಮಾಡ್ಕೊಂಡಿಲ್ಲ ನಿಮ್ಗೆ. ಅದಕ್ಕೂ ಸಾಕಷ್ಟು ಜನ ವ್ಯೂಸ್ ಸಾಕಷ್ಟು ಜನ ವ್ಯೂಸ್ ಮಾಡಿರಿ, ಆಮೇಲೆ ಲೈಕ್ಸ್ ಮಾಡಿರಿ. ಸೊ ಖುಷಿ ಆಯಿತು. ಅದಕ್ಕೆ ಈ ವರ್ಷದ್ದು ಶೇರ್ ಮಾಡ್ಕೋಬೇಕಂತ ಮಾಡ್ಕೊಳಕತ್ತೀನಿ. ಯಾರೆಲ್ಲ ನೀವು ಬನ್ನಿ ಗಿಡಕ್ಕೆ ಬಂದು ಪೂಜೆ ಮಾಡಿ ಹೋಗಿರ್ತೀರ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಾವಂತೂ ಈ ಥರ ಪದ್ಧತಿಯಿಂದ ಪೂಜೆ ಮಾಡ್ತೀವಿ ನೋಡಿರಿ. ಹಾಗೆ ನಿಮಗೂ ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂಥೇಳಿ ಮಾಡ್ಕೊಳಕತ್ತೀನಿ. ದಿನ ಯಾವ್ಯಾವ ಕಲರ್ ಇರ್ತದಲ್ಲ ಅದೇ ಕಲರ್ ಸ್ಯಾರಿ ಹಾಕೊಂಡು ವೈಟ್ ಒಂದೊಂದು ದಿನ ಪೂಜೆ ಮಾಡೋಕೆ ಹೋಗ್ತೀವಿ. ಪೂಜೆ ಮುಗೀತು, ಫೈನಲಿ ಹೊರಗೆ ಬಂದೀವಿ ನೋಡಿರಿ. Actually first day first day ಏನೂ ಗದ್ದಲಿರ್ಲಿಲ್ಲ ರೀ, ಸ್ವಲ್ಪ ಇತ್ತು ಪಾಳಿ, ಗದ್ದಲ ಭಾಳ ಇರಲಿಲ್ಲ. ನಾವೇ ಹೋಗಿದ್ವಿ, ಒಂದು ನಾಲ್ಕೈದು ಜನ ಅಷ್ಟೇ ಇದ್ದರು. ಬರ್ತಾ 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 ಫುಲ್ ಗದ್ದಲಾತಿತ್ತು ನೋಡಿರಿ. ಮಳೆ ಇತ್ತಲ್ಲ, ಹಾಗಾಗಿ ಜಾಸ್ತಿ ಜನ ಬಂದಿರಲಿಲ್ಲ. ಹೆಂಗೂ ಪೂಜೆ ಮುಗೀತು, ಮುಗಿಸ್ಕೊಂಡು ಈಗ ಹೊರಗೆ ಬಂದೀವಿ ನೋಡಿರಿ. ಇದೇ ಗುಡಿ ನೋಡಿರಿ. ಯಾರ್ಯಾರು ಬಂದಿರ್ತೀರಂತ ಕಮೆಂಟ್ ಮಾಡಿರಿ. ಶಂಕರ್ಲಿಂಗ ಗುಡಿ ಹಿಂದೆ ಐತೆ ಎಕ್ಸಾಕ್ಟ್. ಸೊ ಅಲ್ಲೇ ಬಂದಿರ್ತೀವಿ. ಬಂದ ಕೂಡಲೇ ಇಲ್ಲಿ ಹೊರಗಡೆ ಒಬ್ರಿಗೊಬ್ರು ಮುತ್ತೈದೆಯರು ಕುಂಕುಮ ಅರ್ಶಿನ ಅದು ಕೊಟ್ಟು ಅದೇನು ಸಕ್ಕರೆ ಇರ್ತದಲ್ಲ ಅದನ್ನು ಪ್ರಸಾದ ಕೊಡ್ತಾರೆ. ಸೊ ಇದನ್ನು ಯಾವಾಗೂ ದಿನಾಲೂ ಇದೇ ಥರ ಕಂಟಿನ್ಯೂ ಆಗಿ ಇರ್ತದೆ, ಬೇರೆ ಏನು ಚೇಂಜಸ್ ಇರಲ್ಲ. ಸೊ ನೋಡೋಣ್ರಿ ನೆಕ್ಸ್ಟ್ ಎರಡನೇ ದಿನ ಏನಾದರೂ ಶೇರ್ ಮಾಡ್ಕೊಳ್ಳೋದಾದ್ರೆ ಸ್ವಲ್ಪ ಸ್ವಲ್ಪ ಒಂದು ಎರಡು ಮೂರು ವಿಡಿಯೋ ಒಮ್ಮೆ ಒಂದೇ ವ್ಲಾಗ್ ಮಾಡಿ ಹಾಕಿರ್ತೀನಂತ, ನಾಳಿದು ನಾಡ್ದು ಈ ಥರ.
ಮತ್ತೆ ಹೇಳ್ದೆ ಅಲ್ಲಿ ನಿಮ್ಗೆ, ಇನ್ನು ಬಾಗಲಕೋಟ್ಗೆ ಹೋಗಿದ್ದು ಎರಡು ಮೂರು ವ್ಲಾಗ್ಸ್ ಅದಾವ, ಬಟ್ ಅದು ಹೋಲ್ಡ್ ಮಾಡಿ ಇಡಾಕತ್ತೀನಿ. ನವರಾತ್ರಿ ಮುಗಿದ್ಮೇಲೆ ವಿಡಿಯೋ ಹಾಕಿದ್ರೆ ಚಲೋ ಅನ್ಸಂಗಿಲ್ಲ ಅಂಥೇಳಿ ನಿನ್ನಿದು ವಿಡಿಯೋ ಇವತ್ತೇ ಅಪ್ಲೋಡ್ ಮಾಡಾಕತ್ತೀನಿ. ಉಳ್ಕಿದ್ದೆಲ್ಲ ನಾಳೆ ನಾಡ್ದು ಮಾಡ್ತೀನಂತೆ. ಈಗ ಮುಗೀತು. ಮುಗಿದ ಕೂಡಲೇ ನೋಡಿರಿ, ಇಲ್ಲೇ ಹಾ ಹೋಗೋ ದಾರಿ ಒಳಗನ ಒಂದು ಹನುಮಾನ್ ದೇವ್ರ ಗುಡಿ ಐತಿ, ಅಲ್ಲಿ ನಮಸ್ಕಾರ ಮಾಡಿ ನೆಕ್ಸ್ಟ್ ಶಂಕರ್ಲಿಂಗ ಗುಡಿಗೆ ಹೋಗ್ತೀವಿ ರೀ. ಶಂಕರ್ಲಿಂಗ ಗುಡಿ ಮುಗಿಸ್ಕೊಂಡು ಅಂಬಾಭವಾನಿ ಗುಡಿ ಐತ್ರಿ. ಶಂಕರ್ಲಿಂಗ ಗುಡಿ ಬಾಜುನ ಅಂಬಾಭವಾನಿ ಗುಡಿ ಐತಿ. ಅಲ್ಲಿ ಐದೂವರೆ ಆರು ಗಂಟೆ ಕರೆಕ್ಟ್ ಪೂಜಾ ನಡೀತದ್ರಿ. ಅಲ್ಲಿ ತನಕ ಪಡ್ದ ಓಪನ್ ಮಾಡಿರಲ್ಲ, ಅಲ್ಲಿ ಬಾಗ್ಲ ತೆಗ್ದಿರಲ್ಲ. ಸೊ ನಾವು ಅಲ್ಲೇ ಕೂತು ವೇಟ್ ಮಾಡಿ ಆ ದೇವಿ ದರ್ಶನ ತೊಗೊಂಡನ ನಾವು ಮುಂದಕ್ಕೆ ಹೋಗ್ತೀವಿ, ಮನೆಗೆ ಹೋಗ್ತೀವಿ. ಬರ್ರಿ ಏನೇನಾಗ್ತದಂತ ತೋರಿಸ್ತೀನಿ. ನೋಡ್ರಿ, ಈಗ ಅಂಬಾಭವಾನಿ ಗುಡಿ ಮುಂದೆ ಬಂದು ನಿಂತೀವಿ. ಆ್ಯಕ್ಚುಲಿ ಶಂಕರ್ಲಿಂಗ ಗುಡಿಗೆ ಹೋಗಿದ್ವಿ, ಬಟ್ ಅದಿನ ಗೇಟ್ ತೆಗ್ದಿದ್ದಿಲ್ಲ, ಹಾಗಾಗಿ ಇಲ್ಲೇ ಬಂದು ಕೂತ್ವಿ. ಇಲ್ಲಿನೂ ಅಷ್ಟೇ ಗೇಟ್ ಕ್ಲೋಸ್ ಮಾಡ್ಯಾರ, ಬಾಗ್ಲ ಮುಚ್ಚಾರ. ದೇವಿ ಪೂಜಾ ತಯಾರಿ ನಡೆಸಿದ್ರು ಒಳಗಡೆ ಎಲ್ಲ. ಸೊ ಆದರೂ ನಾವು ವೇಟ್ ಮಾಡತ್ತೀವಿ, ದೇವಿ ದರ್ಶನ ತೊಗೊಂಡೇ ಹೋಗ್ಬೇಕತ್ತ. ಒಂಬತ್ತು ದಿನಾನೂ ಅಷ್ಟೇ ರೀ, ನಾವಿಲ್ಲಿ ಕುಂತು ಆ ದೇವಿ ದರ್ಶನ ಮುಗಿಸ್ಕೊಂಡನ ಹೋಗ್ತೀವಿ. ಇಲ್ಲಿ ಎಷ್ಟೇ ಈಗ ಬರ್ಬಾರ್ದು ಫುಲ್ ನೋಡ್ರಿ ನೀವು, ಆಮೇಲೆ ತೋರಿಸ್ತೀನಿ ಎಷ್ಟು ರಶ್ ಆಗ್ತದೆ ಅಂಥೇಳಿ. ನಾವು ಬಂದಾಗ ಯಾರೂ ಇದ್ದಿದ್ದಿಲ್ಲ. ಸೊ ಒಳಗೆ ಬಂದು ಕೂತ್ವಿ. ಈಗ ಇನ್ನೇನು ಪಡ್ದ ತೆಗೆದು ದೇವಿ ಪೂಜೆ ಮಾಡ್ತಾರೆ. ಬರ್ರಿ ಏನೇನಾಗ್ತದಂತ ಶೇರ್ ಮಾಡ್ಕೋತೀನಿ, ಸ್ಕಿಪ್ ಮಾಡಬೇಡ್ರಿ ವಿಡಿಯೋ.
गागरिया जय देव जय देव जय मंगलमूर्ति दर्शन मात्रे मान स्मरणे मान स्फूर्ति जय देव जय देव लंबोदर पीतांबर फणिवर वंदना।
ಲೈನ್ ಖಾಲಿ ಮಾಡ್ರಿ ನೀವು. ಸರಿ, ನಮ್ಮ ಬರ್ರಿ, ಬರ್ತಾರ.
ಇಷ್ಟೊತ್ತು ಅಂಬಾಭವಾನಿ ಗುಡಿ ಒಳಗೆಲ್ಲ ಪೂಜೆ ಅದು ಮುಗಿಸ್ಕೊಂಡು ದರ್ಶನ ತಗೊಂಡು ಈಗ ನಾವು ಮತ್ತೆ ಶಂಕರ್ಲಿಂಗ ಗುಡಿಗೆ ಹೊಂಟೀವಿ ನೋಡ್ರಿ. ಆಗಳೇ ಹೋದ್ವಿ, ಬಟ್ ಇನ್ನೂ ಗೇಟ್ ಕ್ಲೋಸ್ ಆಗಿತ್ತು, ಹಾಗಾಗಿ ಈಗ ಹೊಂಟೀವಿ. ಈಗ ನೋಡ್ರಿ ಎಷ್ಟು ರಶ್ ಆಗೈತಿ, ಇನ್ನು ಬೆಳಕೂ ಆಗಿಲ್ಲ. ಇದು ಶಂಕರ್ಲಿಂಗ ಗುಡಿ ಅಂತೂ ಭಾಳ ಫೇಮಸ್ ಐತಿ ನಮ್ಮ ಬಿಜಾಪುರ ಒಳಗೆ. ಸೊ ಯಾರೆಲ್ಲ ಬಂದು ಹೋಗಿರಿ ಬಿಜಾಪುರದವ್ರು ಅಂತೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲೇ ಎಲ್ಲ ಥರ ಎಲ್ಲ ಗುಡಿಗಳು ಅದಾವ. ಗಣಪತಿ ಗುಡಿ ಐತಿ, ಆಮೇಲೆ ಆಂಜನೇಯನ ಗುಡಿ, ದಾನಮ್ಮ ದೇವಿ ಗುಡಿ ಎಲ್ಲನೂ ಈ ಶಂಕರ್ಲಿಂಗ ಗುಡಿ ಒಳಗನ ಅದಾವ. ಮತ್ತು ಒಂದು ವಿಡಿಯೋ ಒಳಗೆ ತೋರಿಸಿ ನಿಮಗೆ ನಮ್ಮ ಪಾಪನ ಬರ್ತಡೇನೂ ಇಲ್ಲೇ ಆಗೈತೆ ಮ್ಯಾಗ ಹಾಲ್ ಒಳಗೆ. ಅದೊಂದು ನೆನಪು ಉಳ್ದೈತೆ ನೋಡ್ರಿ ಶಂಕರ್ಲಿಂಗ ಗುಡಿ ಅಂದ್ರೆ. ಅವ್ನ ಫಸ್ಟ್ನೇ ವರ್ಷದ ಬರ್ತಡೇ ಮಾಡಿದ್ವಿ. ಆಮೇಲೆ ಲಾಸ್ಟ್ ದಿನ ಏನೈತಲ್ಲ ಇಲ್ಲೇ ಉಡಿ ತುಂಬ್ತೀವಿ ಎಲ್ಲ ಮುತ್ತೈದೆಯರಿಗೂ. ಇಪ್ಪತ್ತೊಂದು ಮಂದಿಗೆ ಮುತ್ತೈದೆಯರಿಗೆ ಉಡಿ ತುಂಬೋದಿರ್ತದೆ. ಸೊ ಇದೇ ಗುಡಿ ಒಳಗನ ತುಂಬ್ತೀವಿ, ಯಾಕಂದ್ರೆ ದೊಡ್ಡದೈತಲ್ಲ ಪ್ಲೇಸ್, ಹಾಗಾಗಿ ಇಲ್ಲೇ ತುಂಬಿರ್ತೀವಿ. ಎಲ್ಲ ಹೋಗ್ತಾ ಹೋಗ್ತಾ ಶೇರ್ ಮಾಡ್ಕೋತೀನಿ. ಇನ್ನು ಮುಂದಂತೂ ನಮ್ಮ ಹೆಣ್ಮಕ್ಳಿಗೆ ಹೇಳಿ ಮಾಡಿಸಿದ ಹಬ್ಬ ನೋಡ್ರಿ ಇದು ನವರಾತ್ರಿ. ನಮ್ಮ ಬಿಜಾಪುರ ಒಳಗರೆ ಒಂದಕ್ಕೆ ಎರಡಕ್ಕೆ ಮೂರಕ್ಕೆ ಎದ್ದೆ ತಯಾರಾಗಕ್ಕೆ ಚಲೋ ಚಾಲು ಮಾಡಿಬಿಡ್ತಾರೆ ಬನ್ನಿ ಗಿಡಕ್ಕೆ ಹೋಗಾಕ. ನಮಗೂ ಅದೇ ರೀ ಒಂದು ಸಡಗರ ಸಂಭ್ರಮ ಅಂತ ಹೇಳ್ಬೋದು. ಈ ನವರಾತ್ರಿ ಬತ್ತಂದ್ರೆ ದಿನ ಒಂದೊಂದು ಥರ ಕಲರ್ ಕಲರ್ ಸ್ಯಾರಿ ಉಟ್ಕೊಂಡು ಪೂಜೆ ಮಾಡೋದೇ ಒಂಥರ ಖುಷಿ. ಸೊ ನಾವು ಹೋಗೋ ತನಕ ಎಷ್ಟಾಗ್ತೈತಿ ಲಾಸ್ಟ್ ಎಲ್ಲನೂ ಪ್ರತಿಯೊಂದನ್ನು ನಿಮ್ಮ ಎಲ್ಲರ ಜೊತೆನೂ ಶೇರ್ ಮಾಡ್ಕೋತೀನಿ. ಇದೇ ಥರ ಸಪೋರ್ಟ್ ಮಾಡಿರಿ. ಓಕೆ ಫ್ರೆಂಡ್ಸ್, ನೋಡಿರಿ ಫೈನಲಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋ ತನಕ ನೋಡ್ರಿ ಏಳು ಗಂಟೆ ಆಗಕ್ಕೆ ಬಂದ ಟೈಮ್. ನಾಲ್ಕು ಗಂಟೆಗೆ ಮನೆಗೆ ಬಿಟ್ಟಿರ್ತೀವಿ ಮನೆ, ಏಳು ಗಂಟೆ ಐತಿ ಈಗ. ಸೊ ಈಗ ಬಂದ್ವಿ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಅದು ತೊಗೊಂಡು ಆಮೇಲೆ ಸಿಗ್ತೀನಿ. ಇದು ಹಾಗೆ ಕಂಟಿನ್ಯೂ ಸಾಯಂಕಾಲದ ವಿಡಿಯೋನು ಶೇರ್ ಮಾಡ್ಕೊಳಕತ್ತೀನಿ. ಘಟಸ್ಥಾಪನೆ ಐತೆ ಅಂತ ಹೇಳಿದ್ದೆಲ್ಲ, ಸೊ ನಮ್ಮ ಮನೆಗೆ ಹೋಗಿವಿ ನೋಡ್ರಿ ಘಟಸ್ಥಾಪನೆ ಮಾಡಾಕ. ಅಲ್ಲಿ ಘಟ್ಟ ಅಯ್ಯೋ ಒಂಬತ್ತು ದಿವ್ಸದ ಘಟ್ಟ ಅದಾವ್ರಿ ನಮ್ಮ ಮನೆಯೊಳಗೆ. ದೀಪ ಹಚ್ತಾರೆ, ನಿರಂತರ ದೀಪ ಘಟ್ಟ ಹಾಕಿರ್ತಾರೆ. ಸೊ ಹೋಗೀವಿ, ಹೋಗಿ ಈಗ ಪೂಜಾದು ಮಾಡಾಕತ್ತೀವಿ. ಬರ್ರಿ ಅಲ್ಲಿ ಏನೇನಾಗ್ತದಂತ ಒಂದು ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೇನಿ, ತೋರಿಸ್ತೀನಂತ.
महिषासुरमर्दिनी सुरवरैश्वरवरदे तारक संजीविनी जय देव जय. प्रसन्नवदने प्रसन्न होसी निजदासा क्लेशावाचन सोडी सोडी पाशा अंबे तुझ वाचूनि कोण पुरविला नरहरि तल्लीन श्यामला पदपंकजलेश. जय देवी जय देवी जय महिषासुरमर्दिनी सुरवरेश्वरवरदे तारक संजीवनी जय देवी जय जय.
ಬಿಡು.
ಬರ್ತನಪ್ಪ ಐತ್ರ ಆಡ್ತೀವಿ. ನಾವು ಸುಖಕರ್ತನೇ ಹಾಡ್ತೀವಲ್ರಿ, ಮತ್ತೆ ಅದು ಹಾಡಲ್ಲ. ಸುಖಕರ್ತ ದುಃಖಹರ್ತ ವಾರ್ತಾ ವಿಘ್ನಾಚಿ, ನುರ್ವಿ ಪೂರ್ವಿ ಶ್ರೇಯಸ್ ಕೃಪಾದಯಾಚಿ, ಸರ್ವಾಂಗಿ ಸುಂದರ ಉಟಿ ಸಿಂಧೂರಾಚಿ, ಕಿಸಿ ಜಳತೆ ಮಾಳ ಮುಕ್ತ ಫಳಾಚಿ. ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ, ದರ್ಶನ ಮಾತ್ರೆ ಮನ ಸ್ಮರಣೆ ಮಾತ್ರೆ ಮನ ಕಾಮನ ಪೂರ್ತಿ. ಜಯ ದೇವ ಜಯ. ರತ್ನ ಖಚಿತ ಪರಾಚಿ ಗೌರಿ ಕುಮಾರ, ಚಂದನಾಚಿ ಉಟಿ ಕುಂಕುಮ ಕೇಶರ, ಹಿರೆ ವಿಚಿತ ಮುಕುಟ ಶೋಭಾ ಸೋಬಾರ, ಭೃಂಗಿ ಮುಖೋದಿ ಚರಣಿ ಗಾಗರಿಯ. ಜಯ ದೇವ ಜಯ. ಲಂಬೋದರ ಪೀತಾಂಬರ ಫಣೀಂದ್ರ ಬಂಧನ, ಸರಳ ಸುಂದರ ವಕ್ರ ತುಂಡ ತ್ರಿನಯನ, ರಾಷ್ಟ್ರ ಮಾಜಾ ಬಾಪಾಯಿ ಸದನ, ಸಂಕಷ್ಟಿ ಪಾವಾವೆ ನಿರ್ವಾಣಿ ರಕ್ಷ, ಸುರವರ ವಂದನ. ಜಯ ದೇವ ಜಯ ದೇವ.
ಎಲ್ಕೋಟ್ ಎಲ್ಕೋಟ್ ಮಲ್ಲಾರಿ, ಎಲ್ಕೋಟ್ ಎಲ್ಕೋಟ್ ಮಲ್ಲಾರಿ, ಎಲ್ಕೋಟ್ ಮಲ್ಲಾರಿ, ಎಲ್ಕೋಟ್ ಎಲ್ಕೋಟ್ ಮಲ್ಲಾರಿ, ಎಲ್ಕೋಟ್.
ತಿರುಪತಿ ಟೆಂಪಲ್ ಮಾಡ್ಯಾರ ನೋಡಿ. ತಿರುಪತಿ ಟೆಂಪಲ್ ಅದು ಸಮಸ್ಯೆ
ಕೆಳಗೆ ಮಾಡ್ತೀರಿ?
ಆರತಿ ಮಾಡಕ್ಕೆ
ನಾವು ಮಾಡಿರಿ.
ಅದು ಇಲ್ಲ, ಸೆಲ್ ಇಲ್ಲ, ಸೆಲ್ ಇಲ್ಲ. ಅದು ಇತ್ತು, ಈಗ ಚಾರ್ಜಿಂಗ್ ಸಿಗವಲ್ದು. ಚಾರ್ಜ್
ಶಂಭು ಮಾಡಪ್ಪ, ಶಂಭು ಮಾಡಿದ್ರ ಒಳಗೆ.
ಶಂಭು ಮಾಡು ಅಂಬಾಭವಾನಿ.
ನೀರು ಕಿತ್ಕೊತಾವ, ಏನು ಮಾಡ್ತಾವ?
ಅದು ಇದಾಗೈತೆ, ಎಲ್ಲ ಆಗ್ಯಾವ. ಸೆಲ್ ಸೆಲ್ ತರೋದು.
ಹ್ಞೂ.
ಹಲೋ, ಈಗ ನಮ್ಮ ಶ್ರೀನೇ ಬಂದಾನ, ಮಾತಾಡು. ಹಾಂ, ಬಟನ್ ಬಂದ್ ಮಾಡ್ತಾ ಚಾಯ್.
ನೀವಿಬ್ಬರು ನಿಂತರು.
<laughs> ಬೇಡ.
ತೆಗೆದಿಲ್ಲ ಅದು ತೆಗೆದು. ಏ ಉಟ್ಟೈತೆ ಸೊನ್ನೆ.
ಸೊ ಇಲ್ಲಿ ಎಲ್ಲ ಪೂಜೆ ಮುಗಿಸಿದ್ವಿ ನೋಡ್ರಿ. ನಾ ಹೋಗೋದೇ ಆರು ಗಂಟೆ ನಂತರ ಹೋಗಿದ್ದೆ. ಸೊ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಹೋದ ಕೂಡಲೇ ದೀಪ ಅದು ಹಚ್ಚಿ ಪೂಜೆ ಮಾಡಿದ್ವಿ. ಇದು ಒಂಬತ್ತು ದಿವ್ಸದ ಘಟ್ಟ ಇರ್ತದೆ ನೋಡ್ರಿ ನಮ್ಮ ಮನೆ ಒಳಗೆ. ಸೊ ಮುಗಿಸ್ಕೊಂಡು ಆಮೇಲೆ ಒಂದು ಸ್ವಲ್ಪ ತಗನ ಅಲ್ಲೇ ಊಟ ಮಾಡಿ ಬಂದ್ವಿ. ನವರಾತ್ರಿ ಪೂರ ಒಂಬತ್ತು ದಿನಾನೂ ನಾವು ಉಪವಾಸ ಇರ್ತೀವಿ ರೀ. ಘಟ್ಟ ಹಾಕಿದ ದಿನ ಅಷ್ಟೇ ರಾತ್ರಿ ಒಂದು ಹೊತ್ತು ಊಟ ಮಾಡ್ತೀವಿ. ಉಳ್ಕಿದ ದಿನ ಎಲ್ಲ ಬರೀ ಫಳಾರ್ ಮ್ಯಾಗೆ ಇರ್ತೀವಿ. ಅಂದ್ರೆ ಸಾಬುದಾನಿ, ವರಿದಕ್ಕಿ ಈ ಥರ ತಿಂತೀವಿ ಒಂಬತ್ತು ದಿನ ಪೂರ. ನಾನು ನನ್ನ ಹಸ್ಬೆಂಡೇ, ಆ ಕಡೆ ನಮ್ಮ ಅತ್ತಿ, ನಮ್ಮ ಮೈದ್ನ ನಾಲ್ಕು ಜನನು ನಾವು ನವರಾತ್ರಿ ಮಾಡಿರ್ತೀವಿ. ಸೊ ಇಷ್ಟಾಗ ನಾ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ರೀ, ಮನೆಗೆ ಹೋದ್ವಿ ಇದೆಲ್ಲ ಮುಗಿಸ್ಕೊಂಡು. ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಎಲ್ಲಿಗೆ ಎಂಡ್ ಮಾಡ್ತೀನಿ. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆಗಿರ್ತದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಇದೇ ಥರ ಹೆಚ್ಚು ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಸಿಗ್ತೀನಿ ರೀ ಫ್ರೆಂಡ್ಸ್ ಆದಷ್ಟು ಜಲ್ದಿ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye bye.